Hi sister, hello sister, Renuka sister, ಹೇಗಿದ್ದೀರಾ? ಲೈಕ್ ಕೊಟ್ಟಿಲ್ಲಕ್ಕೆ ಲೈಕ್ ಕೊಡಿ. ಊಟ ಆಯ್ತಾ? ಮದುವೆ ಒಳಗೆ ಫುಲ್ ಬಿಜಿ ಅಂತ ನಾನು ಅನ್ಕೊಂಡು ನೋಡಿ ಸಿಸ್ಟರ್. ತಪ್ಪಾಗಿತ್ತು ಸಿಸ್ಟರ್, ಅದಕ್ಕೆ ತಪ್ಪಾಗಿತ್ತು. ಅದಕ್ಕೇನಿಲ್ಲ ಸಿಸ್ಟರ್, ತಪ್ಪಾಗೋದೆ ಒಮ್ಮೊಮ್ಮೆ, ಎಲ್ಲರಿಗೆ ಮಿಸ್ಟೇಕ್ ಆಗೋದೆ. ನೀವೇನು ಡಿಲೀಟ್ ಮಾಡಬೇಡಿ. ಲಂಗ ನೋಡಿ ಲಲಿತಾ ಸಿಸ್ಟರ್ ತೋರಿಸ್ತೀನಿ ಇವಾಗ. ರಮ್ಯಾ ಬಸ್ಸು ಅಂತ ಗೊತ್ತಾ ಅಕ್ಕ ಅವರ ಮನೆಯವರು? ಸಿಸ್ಟರ್ ಅಡ್ರೆಸ್ ಹೇಳ್ರಿ, ಮನೆ ಯಾಕಡೆ ಬರ್ತಾ ಸಿಸ್ಟರ್? ನಮ್ಮ ನಾವು ನಾವು ಪರಿಚಯ ಇದೀವಿ ರೀ ನಿಮ್ಗೆ. ಸರಿ ನಿಂದ್ರಿ, ಯಾರಾದರೂ ಬೇಕಾದ್ರೆ ಕೊಳೋರಿದ್ರೆ ನೈಟಿಯಲ್ಲಿ ಲಂಗಾಲಿ ಇಷ್ಟ ಆದ್ರೆ ಹೇಳಿ, ನಾನು ತಂದು ಕೊಡ್ತೀನಿ ನಿಮಗೆ. ನಮ್ಮ ಊರನವ್ರು ಅನ್ನೋದೊಂದು ದೊಡ್ಡದು ನೋಡಿ. ನನಗೆ ಕೊಳೂರವ್ರು ಬಂದ್ರೆ ಭಾಳ ಫುಲ್ ಖುಷಿ ಆಗುತ್ತೆ ನೋಡಿ. ಈ ನಂಬರ್ ಕಾಣ್ತೈತೇನ್ರಿ? ಈ ನಂಬರ್ಗೆ ವಾಟ್ಸಪ್ ಮಾಡಿ, ಯಾರಿಗೆ ಇಷ್ಟ ಅಲ್ಲಿ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಹೇಗೆ ತಗೊಳ್ಳೋದು? ಈ ನಂಬರ್ ಇದೆ ನೋಡಿ ಸಿಸ್ಟರ್, ಲಲಿತಾ ಸಿಸ್ಟರ್, ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಖಂಡಿತ ನಾನು ಕೊರಿಯರ್ ಮಾಡ್ತೀನಿ. ಕೊರಿಯರ್ ಚಾರ್ಜ್ ಇರ್ತೀರಿ, ಕೊರಿಯರ್ ಚಾರ್ಜ್ ನಮ್ಮ ಕಡೆ ಇಟ್ಕೊಂಡು ಇರ್ತೀನಿ, ಕೊರಿಯರ್ ಚಾರ್ಜ್ ಬಿಟ್ಟು ಇರ್ತೀನಿ. ಯಾವಾಗ ಬೇಕು ನೋಡಿ ಕೊರಿಯರ್ ಚಾರ್ಜಸ್ ಎಷ್ಟೇ ನಾನು ಕೊಡ್ಬೇಕು, ಅಮೌಂಟ್ ಕೊಡ್ಬೇಕು, ನಾ ಕೊರಿಯರ್ ಮಾಡ್ತೀನಿ. ಇವಾಗ ನೋಡಿ ನಾಳೆ ಕೊರಿಯರ್ ಹೋಗೋದೇನ್ರಿ, ಅದಕ್ಕೆ ಲೈವ್ ಬಂದೀನಿ ರೀ ಇವತ್ತು ಕೇಳಿರತ್ತು ಅಂತ. ನೋಡಿ ಅಷ್ಟು ಬಟ್ಟೆ ಕೊರಿಯರ್ ಮಾಡೋದು ನೋಡಿ, ಅಷ್ಟು ನಿನ್ನೆ ಕಲೆಕ್ಷನ್ ಮಾಡ್ಕೊಂಡಾರಿ. ಎರಡು ಸೀರೆ ರೀ, ತಡೀರಿ, ಯಾವ್ಯಾವ ಊರವರು ಲೈವಲ್ಲಿ ತೋರಿಸ್ತೀನಿ ತಡೀರಿ. ಇದು ಒಂದು ಸೀರೆ ಐತ್ರಿ ಈ ಥರ, ಇದು ಒಂದೇ ಉಳತ್ರಿ ಪೀಸ್ ತೊಗೊಂಡಿಲ್ರಿ ಇದನ್ನು. ಈ ಸೀರೆ ತೊಗೊಂಡಾರ ನೋಡಿ. ನೋಡಿ ಇದು ಸೀರೆ ತೊಗೊಂಡಾರ. ಇದು ಎಲ್ಲ ಆರ್ಡರ್ ಬಂದೈತ್ರಿ ಈಗ, ಇದು ಬಂದೈತೆ. ಈಗ ಲಂಗ ಮಾನ್ಯ ಲಂಗ ಕಟ್ ಕಳ್ಸಿದ್ನಲ್ರಿ, ಅವರು ಮೂರೇ ಲಂಗ ಇದ್ದು ಇದೊಂದು ಕಲರ್ ತೊಗೊಂಡಾರಿ. ಮತ್ತು ಸ್ಲ್ಯಾಕ್ಸ್ ತೊಗೊಂಡಾರ, ಸ್ಲ್ಯಾಕ್ಸ್ ರೀ. ಈಗ ಇದೊಂದು ಸೀರೆ ತೊಗೊಂಡಾರಿ, ಟಾಪು ಎಲ್ಲ ತೊಗೊಂಡಾರ ನೋಡಿ. ನೀವು ಒಳ್ಳೆ ಒಳ್ಳೆ ಬಟ್ಟೆ ಇರ್ತಾವು, ತಗೊಳ್ಳಿ ಮಾಡಿ ಅಂತ ಹೇಳ್ತ ನೋಡಿ. ಈ ಸೀರೆನ ತೊಗೊಂಡಾರ ನೋಡಿ. ಇನ್ನೊಂದು ಅದ್ರಾಗ ಒಂದು ಪೀಸ್ ಹೋಗತ್ರಿ, ಮೂರು ಹೊಸ ನಮ್ನಿ ಬಂದ ನೋಡಿ ಇವು. ಮೂರು ಪೀಸ್ನ್ಯಾಗ ಎರಡು ಮಾರಾಟ ಆಗಿ ಈಗ ಎರಡು ತೊಗೊಂಡಾರಿ. ಇದು ಜಾಕೆಟ್ ಟಾಪ್ ತೊಗೊಂಡಾರ ನೋಡಿ ಇದನ್ನ ನೋಡಿ, ಈ ಥರ ಜಾಕೆಟ್ ಟಾಪ್ ತೊಗೊಂಡಾರ. ಮತ್ತು ಇದು ಜಾಕೆಟ್ ಟಾಪ್ ತೊಗೊಂಡಾರ ನೋಡಿ. ಇದು ಕೂಡ ಫ್ಯಾಷನ್ ಇದೆ, ಅಂಬ್ರೆಲಾ ರೀ ಇದು. ಇದು ಕಟ್ ಐತ್ರಿ, ಇದು ಅಂಬ್ರೆಲಾ ಐತಿ ನೋಡಿ. ಮತ್ತು ಇವೆರಡು ಕಾಟ ಕುಷ್ಟಗಿಯರ್ ನೋಡಿ, ಅವರು ಕುಷ್ಟಗಿಯರ್ ಇವೆರಡು ಕಾಟ ಸೀರೆ ತೊಗೊಂಡಾರ ನೋಡಿ. ಆರ್ಡ್ರ್ ಅದಾವ್ರಿ ಇವು, ನಾಳೆಗೆ ಹೋಗುವುದ, ಅದಕ್ಕೆ ಇವತ್ತು ಲೈವ್ ಬಂದ್ರಾತು. ಯಾರಿಗ ನೈಟಿ ಲಂಗ ಏನೋ ಇಷ್ಟ ಆದರೂ ಆರ್ಡ್ರ್ ಕೊಟ್ರೆ ಅಂದ್ರೆ ನಾಳೆಗೆ ಅವ್ರು ಕೂಡ ಇವು ಆರ್ಡ್ರ್ ಕೂಡ ಅವನು ಕಳ್ಸಿದ್ರಾತಂತ ನಾ ಐಡಿಯಾ ಮ್ಯಾಗ ಬಂದು ನೋಡಿ. ಇವತ್ತು ಲೈವ್ ಬಂದೆ ಸಡು ಮಾಡ್ಕೊಂಡು ಇಷ್ಟು. ನಾಳೆ ಇವತ್ತು ಪ್ಯಾಕಿಂಗ್ ಆಗೋದ್ರಿ. ನಾ ಇವತ್ತಿನ ವಿಡಿಯೋ ಇವತ್ತಿನ ವಿಡಿಯೋದಾಗ ಬರ್ತ, ನಾಳೆ ವಿಡಿಯೋದಾಗ ಬರ್ತ ನೋಡಿ ಪ್ಯಾಕಿಂಗ್ ಮಾಡಿದ್ದು ನೋಡಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ನೋಡಿ ಸ್ನೇಹಿತರೆ. ಬನ್ನಿ, ಇಷ್ಟು ಆರ್ಡ್ರ್ ಬಂದವು. ನಿಮ್ಗೆ ಯಾವ ಯಾವುದೇ ಬಲ್ರಿ, ಯಾವುದೇ ವಸ್ತು ಅಲ್ಲಿ ಇಷ್ಟ ಆಗಿದ್ದು ಹೇಳಿ, ನಿಮ್ಗೆ ಯಾವ ಥರ ಬೇಕು ಹೇಳಿ, ನಾ ಆ ಥರ ತೋರಿಸ್ತೀನಿ. ಇಷ್ಟ ಆದ್ರೆ ನೀವು ತಗೊಳ್ಳಿ, ಇಲ್ಲಿಕ್ಕ ಬಿಡಿ. ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ ರೀ, ಸ್ಕ್ರೀನ್ಶಾಟ್ ಹೊಡೆದು ಆ ನಂಬರ್ ಕಳಿಸಿ ನಾ ಖಂಡಿತ ನಿಮ್ಗೆ ಕೂಡ ನಿಮ್ಗೆ ಕೊಟ್ಟು ಕಳಿಸ್ತೀನಿ ನೋಡಿ. ನಾನು ಕೊರಿಯರ್ ಮಾಡ್ತೀನಿ ರೀ. ನಾಲ್ಕೈದು ದಿನದಾಗ ಆಲ್ ಇಂಡಿಯಾನು ಕೊರಿಯರ್ ಇರುತ್ತೆ. ಮತ್ತು ನಾಲ್ಕೈದು ದಿನದಾಗೂ ಬಂದು ತಲುಪುತ್ತೆ ನೋಡಿ. ನೈಟಿ ಮಾಲ್ ಬೇಕಾರೆ ನೈಟಿ ವೆರೈಟಿ ಅದಾವೆ ರೀ. ನೈಟಿ ತೋರ್ಸೋದು ನೈಟಿ, ಲಂಗ ಬೇಕಾರೆ ಲಂಗ, ಏನೋ ನಿಮಗೆ ಹೆಣ್ಮಕ್ಳು ಯೂಸ್ ಮಾಡೋ ಏನೋ ಇಲ್ರಿ, ಅವು ಎಲ್ಲ ಥರ ಬಟ್ಟೆ ಅದ ನೋಡಿ. ಲಲಿತಾ ಸಿಸ್ಟರ್ ನೋಡಿ. ಹ್ಞೂ, ಡ್ರೆಸ್ಸು ಅದ ಲಲಿತಾ ಸಿಸ್ಟರ್. ಅವ್ರು ತೊಗೊಂಡಾರ ಅಂತ ಹೇಳಿದ್ನಲ್ರಿ, ಇದೇ ಥರ ನೋಡಿ. ನನಗೆ ಫೋನ್ ಹಿಡಿಯೋರು ಒಂದಿಲ್ಲ, ಫೋನ್ ಹೊಡ್ಕೊನೋರು ಇಲ್ರಿ. ವಿಡಿಯೋ ಮಾಡೋ ಇದು ನನಗೇನು ಸ್ಟ್ಯಾಂಡ್ ಇಲ್ಲ, ಏನಿಲ್ಲ. ಇಂದ್ರಿ ನಾನು ಅವ್ರು ತೋರ್ಸಿದ್ನಲ್ಲ, ಆಂಬ್ರೆಲ್ಲ ಐತ್ರಿ, ಹಿಂದಕ್ಕೆ ಮಗ್ಲು ಕಸಿ ಅದಾವ ಅಂತ ಹೇಳಿದ್ನಲ್ಲ, ಡ್ರೆಸ್ ಡ್ರೆಸ್ಸನ್ನು ಅದಾವ ರೀ. ಮಿನ ಮಿನ ಡ್ರೆಸ್ ಅದಾವ ರೀ. ಯಾಕಂದ್ರೆ ನನ್ನ ನೋಡಿ ಈ ಥರ ಬರ್ತದೆ ನೋಡಿ ಡ್ರೆಸ್ ಇದು. ಅವ್ರು ತೊಗೊಂಡಾರ ಅಂತ ಹೇಳಿದ್ನಲ್ರಿ, ಇದು ಮಗ್ಲು ಕಸಿ ಐತೆ. ಇದು ಅಂಬ್ರೆಲ್ಲ ರೀ, ಅಂಬ್ರೆಲ್ಲ ಐತೆ ನೋಡಿ ಇಲ್ಲೇ. ಡ್ರೆಸ್ ಬೇಕಾರೆ ಡ್ರೆಸ್ ತೋರ್ಸಂದ್ರೆ ಡ್ರೆಸ್ ತೋರಿಸ್ತೀನಿ ರೀ, ಲಂಗ ತೋರ್ಸಂದ್ರೆ ಲಂಗ ತೋರಿಸ್ತೀನಿ ತೋರಿಸ್ತೀನಿ ನೋಡಿ. ಇದು ಅಂಬ್ರೆಲ್ಲ ಐತೆ ನೋಡಿ. ನೋಡಿ, ಆರಾಮಿಲ್ಲ ನನಗೆ, ಹುಷಾರಿಲ್ಲ ನೋಡಿ, ಆದರೂ ಕೆಲಸ ಮಾಡಲೇಬೇಕು ನೋಡಿ. ಮತ್ತು ಕ್ವಾಲಿಟಿ ಮಾತ್ರ ಮಸ್ತ್ ಐತೆ ನೋಡಿ ಇದು. ಅದನ್ನ ಜಾಕೆಟ್ ಟಾಪ್ ಹೇಳ್ಬೇಡಿ, ಕ್ವಾಲಿಟಿ ಅದು ಅದು ರೇಟ್ ಬೇರೆ, ಇದು ರೇಟ್ ಬೇರೆ ರೀ. ಅದ್ರ ಕ್ವಾಲಿಟಿ ಹೇಳ್ಬೇಡಿ, ಇದ್ರ ಮಸ್ತ್ ಐತೆ ನೋಡಿರಿ ಕ್ವಾಲಿಟಿ, ಸಖತ್ ಐತ್ರಿ ಡ್ರೆಸ್ ಕ್ವಾಲಿಟಿ ನೋಡಿ. ಯಾರಿಗಾದ್ರೂ ಇಷ್ಟ ಆದ್ರೆ ಸ್ಕ್ರೀನ್ಶಾಟ್ ಹೊಡೆದು ಈ ನಂಬರ್ ಕಳಿಸಿ. ನಾನು ನಂಬರ್ ಇಟ್ಟು ನೋಡಿ, ನಾನೇ ನೋಡಿ ಒಂದು ಕೈಯಾಗ ಫೋನ್ ಹಿಡಿದು ಒಂದು ಕೈಯಾಗ ತೆಗೆದು ಹಾಕೋದು. ಈ ನಂಬರ್ ಕಳಿಸಿ. ನಂಬರ್ ಒಂದು ವಿಡಿಯೋ ಮ್ಯಾಗ ಮೆನ್ಷನ್ ಮಾಡಲಿಲ್ಲ ನೋಡಿ ನಾನು. ಎಲ್ಲಿಯಾದ್ರೂ ನಂಬರ್ ಹಾಕಕ್ಕೆ ಬರ್ತಾ ನೋಡ್ತೀನಿ ತಡ್ರಿ. ನಂಬರ್ ಎಲ್ಲಿ ಹಾಕಕ್ಕೆ ಬರ.